ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Bijapur Mahesh.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ.
Thank you.
Thank you.
Hello ದೋಸ್ತ, ಏನು ಮಾಡೋದು ಖಾಲಿ ಕುಂತ ನಾವು ಇಲ್ಲೇ?
ಏನು ಮಾಡೋದ್ಲಿಪ್ಪ, ಕೆಲಸ ಅಂತ ನಮ್ಗೆ ಎಲ್ಲಿ ಯಾರೂ ಕೊಡಲ್ಲ. ನಿನ್ನ ಮಾರಿ ನೋಡಿದ್ರೆ ಯಾರು ಕೆಲಸ ಕೊಡಲ್ಲಿ.
ಮತ್ತು ನಿನ್ನ ಮಾತು ನೋಡಿ ಕೊಡ್ತಾರನ?
ದೋಸ್ತ, ನಮಗೂ ಕೊಡಲ್ಲ ಕೆಲಸ. ಎಲ್ಲರೂ ಹೋಗಮೇನು ದೋಸ್ತ, ಯಾರ್ದಾರ ಮನೆ ತುಡು ಮಾಡೋಕೆ?
ಹೋಗಿದ್ರಲ್ಲ ಹೋದ ಸತಿ ಉಳ್ಳಾಗಡ್ಡಿಗೆ ತೊಡು ಮಾಡ್ಕೊಂಬಂದಿರಿ.
ಉಳ್ಳಾಗಡ್ಡಿ ತುಡು ಮಾಡ್ಕೊಂಬಂದೆ ಬಾ ಹೊಡೆದಾರ ಬಿಡ್ಲಿಪ್ಪ ನಮಗೆ.
ಏನು ಬಿಡು ದೋಸ್ತ ನೀ.
ಎಲ್ಲಾರು ಬೈದಾರ್ಲಿ ನಂಗೆ, ಏನು ಲೇಬರೇ ಉಳ್ಳಾಗಡ್ಡಿ ತುಡು ಮಾಡಕ್ಕೆ ಮನೆ ತಕ ಹೋಗಿರೇನಂತ. ಈ ಸರಿ ದೋಸ್ತ, ಯಾರ್ದೊಂದು ಚಲೋ ಮತ್ತು ದೋಸ್ತ, ನಮ್ಮ ಏರಿಯಾದಾಗ ಒಂದು ಶೆಡ್ಜಿ ಮನೆ ತೆತ್ತು ಬಿಡಮೇನೆ.
ಹಾಂ, ಪ್ಲ್ಯಾನ್ ಹಾಕಿ
ಏ ಬಂಗಾರ ಅಂಗಡಿ ಅವ ಊರಿಗೆ ಹೋಗ್ಯಾರ ಅವ್ರಿಗೆ.
ಕರೆನ?
ಕರೆಗೆ ದೋಸ್ತ, ನೀನು ಬರ್ತಾನಿಲ್ಲ? ಹಾಂ, ಅವನು ಬರ್ತಾನಂತ.
ಹಾಂ ಹಾಂ ಹ್ಞೂ, ನೀ ಮುಂದಾಗ ನಾ ಹಿಂದೆ ಬರ್ತೇನೆ.
ಇವನಿಗೆ ಹೊರಗೆ ನಿಲ್ಸಮಂತ, ನಾವಿಬ್ರು ಒಳಗೆ ಹೋಗಮಂತ. ಏ ನೀನೇ ಒಳಗೆ ಹೋಗಿ? ಹಾಂ, ಅಂದ್ರೆ ಹಾಕಿ ಗುಮ್ಮಿದ ನನಗೆ ಗುಮ್ಮೇಕೇನ ಏನ್ಲೇ ದೋಸ್ತ?
ಹಾಂ ಮತ್ತೆ ಹ್ಞೂ
ಅದೇನು ಬರ್ತದ ನೋಡು, ಏನು ಯಾರಿಗೂ ಹೇಳಕ್ ಹೋಗ್ಬೇಡ. ಕಂಪಲ್ಸರಿ ನಾವು ಇಬ್ರು ಒಂದೊಂದು ಗಾಡಿ ತೊಗೊಳಮ್ಮ, ನಾವು ಚಲೋ ಅರ್ಬಿ ಹಾಕೊಳಮ್ ದೋಸ್ತ.
ಹ್ಞೂ ನಾ ಐಫೋನ್ ತೊಗೊಳ.
ಜೀವ ಹೇಳಿದ್ರೆ ಕೇಳಿ, ಐಫೋನ್ ಗೋದ ಸೀದಾ ಅಲ್ಲೇ ಹೋಗ್ಯಲ್ಲ, ಚಲೋ ಚಲೋ ಅರ್ಬಿ ಹಾಕೊಳ್ಳೋದು.
ಹಾಂ ಹಾಂ
ನೀವು ಒಂದು ಸಣ್ಣದೊಂದು ಯಾವ್ದಾರು ಮೊಬೈಲ್ ತಗೋ ಕೀಪ್ಯಾಡ್, ನಾ ಒಂದು ಐಫೋನ್ ತೊಗೋತೀನಿ.
ಹಾಂ ಹಾಂ, ನಾ ಐಫೋನ್ ತೊಗೋತೇನೆ, ನೀ ಬರ್ತೇನೆ.
ಏ ನಾ ಮಾಲಾಗಿದ್ದೀನಿ, ಸುಮ್ ಕುಂದ್ರಲಿ.
ಆತು ಆತು.
ಹಾಂ ಹ್ಞೂ, ಇಬ್ರು ಕೂಡ ಹೋಗಮಂತ.
ಹಾಂ ನಡಿ.
ದೋಸ್ತ್ ನೀನು ಬರ್ತಿಲ್ಲ? ಚೀಲ
ಇಲ್ಲ ಎಲ್ಲ ನೋಡ್ಕೊಂಡ್ ಬಾ ಮುಂದೆ.
ನಾವು ನಡಿ ಅಲ್ಲೇ ಹೋಗಮ್ ತಡಿ.
ಏನು ಲೇ ದೋಸ್ತ, ನಿನ್ ಕೂಡ ಸೆರೇನ್ ಸೆರೇನ್ ಬರೇ ಕಳು ಮಾಡ್ದೆ ಇದ್ರಾಗ ಆಗೈತೆ. ನಮ್ಮ ಮನ್ಯಾಗ ಚಪ್ಪಲ್ ತುಂಬ ಬಿಡಾತ ನೋಡಿ. ಬರೇ ತುಡುಗ್ ಮಾಡೋದು, ಬರೇ ಇದನ್ನ ಮಾಡ್ತಿರಪ್ಪ.
ಹಾಂ, ಯಾಕ್ರಿ? ಮತ್ತು ನಿನಗೇನು ಕೆಲಸ ಕರ್ಕೋತಾರಲ್ಲ ಯಾರು ಅಲ್ಲಿ?
ಇಲ್ಲಿ ಬೀಳಪ್ಪ,
ನಿನ್ನ ಮಾರಿ ನೋಡ್ಕೊಂಡು ಇರ್ಲಿ, ನಮ್ಮ ದೋಸ್ತ ಅಂತ ಕಿಸ್ ಕರ್ಕೊಂಡಿದ್ನಲ್ಲೇ ನಿನ್ಗೆ.
ಬಾ ಬಾ.
ನೀ ಹಿಂಗೆ ಮಾತಾಡ್ಕಿಂತ ದೋಸ್ತ ಹೋಗ್ಬಿಡ್ರಿ, ನೀ ಹೇಳ್ತೀನಿ ನಿಂಗೆ ನಾನು.
ಏ ಇಲ್ಲ ಇಲ್ಲ ಇಲ್ಲ, ನಾನು ಬಾ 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 ಬಾ
ನನಗಿಂತ ಅಲ್ಲಿ ನಡೆಯಲ್ಲ. ನಮ್ದು ಏನಿದ್ರು ಪಾಲ ಬರೋಬ್ಬರಾಗಿರ್ಬೇಕು ನಮಗೆ.
ಬರಬ್ಬರ್.
ಹಾಂ, ಮತ್ತು ನಾವು ಭಾಳ ಡೇಂಜರ್ ಇದೀನಿ.
ಏ
ನೀ ಅಲ್ಲಿ ಲೈಟ್ ತೊಗೊಂಬಂದಿನ?
ಲೇ ಅಲ್ಲಿ ಮನೆ ಅವ್ರ ಮನೆ ಲೈಟ್ ಇರ್ಲಿಕ್ಕಂದ್ರೆ ಏನ್ ಮಾಡುದು?
ಓ, ಹಿಂಗೆ ಹಚ್ಚಾಕ ಚಾರ್ಜ್ ಐತಿಲ್ಲ ಮತ್ತೆ. ಮತ್ತೆ ನೋಡಿ ಕತ್ತಲೆ ನಾವು ಇಬ್ರು ಸಿಕ್ಕೊಂಡು ಕೂತೀವಿ ಅಂತೀನಲ್ಲ, ಹೌದಿಲ್ಲ ದೋಸ್ತ?
ಏ ದೊಡ್ಡ ತಲೆ ಐತಿ ನೋಡು, ಲೈಟ್ ಗೀಟ್ ತಗೊಂಡ
ಏ ಗಾಡಿ ಬಳು ಕಾಣೋದು ನೋಡಿ. ಓ ಪಾಲ ದೋಸ್ತ, ಬಡ ಬಡ ಹೋಗಂಬಾ. ನೀ
ನಡಿ ದೋಸ್ತ. ಏ ದೋಸ್ತ,
ಗಾಡಿ ದೋಸ್ತ ಇಲ್ಲ ಅದು
ಮಸ್ತ್ ಐತಿ ದೋಸ್ತ ಗಾಡಿ.
ಯಾವ್ದು ಇದು? ಏನು ನಿಂತ ಕಂಪನಿ ಇಲ್ಲ ಇದು?
ಏ
ಏ ಅಲ್ಲಿ ಡಿಸ್ಮಿಸ್ ಅದು ಐತಿದು.
ಮತ್ತೆ ಯಾವ್ದು ಡಿಸ್ಮಿಸ್ ಅಲ್ಲಿ ಹೋದ ಡಿಸ್ಕವರಿ ಐತಿ.
ಚಾವಿ ಐತಿ.
ಸ್ಟಾರ್ಟ್ ಆಗೈತ ನೋಡ.
ಯಾರು ನೀ ಯಾರದಾರ ನೋಡ್ಲಿ ಮೊದಲೇ.
ಯಾರಿಲ್ಲ ತಗೋ, ಇಲ್ಲಿ ಯಾರಿಲ್ಲ.
ಚಾಲು ಐತ್ಲಿ ಗಾಡಿ ದೋಸ್ತ, ಹೋಗಮ್ಮ ದೋಸ್ತ.
ನಡಿ ಹತ್ತ.
ಮತ್ತೆ ನಮ್ಮ ಗಾಡಿ ಪೆಟ್ರೋಲ್ ದೋಸ್ತ, ರೊಕ್ಕ ಕೊಡ್ಬೇಕು ನೋಡಿ, ನೀ ಹೇಳತ್ತೀನಿ.
ಗಾಡಿ ಈಗ ಸಿಕ್ಕೈತ ಅಲ್ಲಿ ನಿಮ್ದು ಆತ. ಮೂರು ಮಂದಿ ಪಾಲ್ ಇರ್ಬೇಕಾದ್ರ ಪಾಲ್ ಅಂದಿಲ್ಲ ಆಗಲೇ.
ಏ ಎಲ್ಲಿ ಮುರಿದು ಮುರಿದು ತಗೊಳ್ದೇನ? ಏ ಅಲ್ಲೇನು ಮಾಡದಿಲ್ಲ, ಇಲ್ಲಿ ಇದ್ರ ಚಾವಿ. ಏ ಯಾವ ಹೆಂಗೆ ದೋಸ್ತ ರೊಕ್ಕ ಕೊಡ್ತಿಲ್ಲ ಹೇಳ ಪಟ್ಟದ.
ನಡಿಯೋ, ಎಲ್ಲಿ ಮಟ್ಟ ಹೋಕೈತಲ್ಲಿ ಉಮ್ಟ ಹೋಗುಣ.
ಸರ್ಲಿ ಅಲ್ಲಿ ಕುಂದಿರ್ಲಿ ಬಾ,
ಹತ್ತ ಬಿಡ ಹತ್ತ.
ಪೆಟ್ರೋಲ್ ರೊಕ್ಕ ಕೊಡ್ಬೇಕಲ್ಲ ಮತ್ತೆ.
ಅಲ್ಲಿ ಮುಂದೆ ನೋಡುಂ ಬಾ. ಹತ್ತ
ಸರಿ ಹತ್ತಿದಿ ಗಟ್ಟ ಕುಂದಿರ್ಲಿ ಮತ್ತೆ.
ಹತ್ತಿದ್ ನಡಿ ನಡಿ ನಡಿ.
ಏ ಕೂತಿರ್ಲಿ, ನಲ್ಲಿ ಹೋಗಮ್ಲಿ.
ಹಾ ನಡಿ ದೋಸ್ತ. ಏ ದೋಸ್ತ ಸೊಕಾಶ ಗಾಡಿ ಗಿಡಿ ಹೊಡ್ಯಾಕ್ ಬರ್ತೈತಿ ಇಲ್ಲಿ ಸೊಳೆ ಮಗನ ನಿಂಗ.
ಏ ಇದು ಯಾವ ಕಂಪನಿ ಇದ್ಲಿಯಪ್ಪ? ಮುಂದಿನ ಗಾಲಿ ಹಿಂಡಿಗೆ ಬಂದಿತ್ತು ನನಗೆ.
ಅಗ್ಗ ಹಾ ಗಟ್ಟಿ ಹಿಡ್ಕೊಂಡೆ ತಗೋ.
ಮತ್ತೆ ನೋಡಿ ಹಿಂಗ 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 ಜಿಕ್ಕೋತೋದ್ರೆ ಏನ್ ಮಾಡ್ತಿಲ್ಲ? ಧಾರವಾಡ ಹುಬ್ಳಿ ಹುಬ್ಳಿ ಬಿಟ್ಟು ಬಿಜಾಪುರ.
ಏ
ಬೇಡ ಬೇಡ ಹಂಗ ಬೇಡ. ಮತ್ತೆ ಗಟ್ಟಿ ಕುಂದ್ರಲ್ಲ, ಗಟ್ಟಿ ಹಿಡ್ಕೊಳ್ಳ ನೀನು, ಹಿಡ್ಕೊಡ್ರಲ್ಲ.
ಗಟ್ಟಿ ಹಿಡ್ಕೊಂಡೆ ತಗೋ ಗಂಟೆ. ಏ ದೋಸ್ತ ಹಗರು ಎಲ್ಲರೂ ಹೋಗ್ದಿ.
ಏ ದೋಸ್ತ ತರ್ಬ್ಲಿ ಇಲ್ಲೇ ತರಬ್ಲಿ ಹತ್ತನ ಏ ದೋಸ್ತ ಇಳಿಲೇ ತಳಗಿಳಿ ಹೆಂಗ್ ಗಾಡಿ ಹೊಡಿತಿಲೇ ಯಾವಂದ್ರ ಜೀವ ತಗೊಂಡಿಪ್ಪ.
ಹೇಳಿ ಯಾಕ್ಲೇ ಏನಂತ? ಯಾಕ್ಲೇ ಯಾಕ್ಲೇ ಏನಂತ?
ಏನದ ಹಿಂಗೆ ಮಾಡ್ಕೊಂತ ಚಂದ ಹೊಡ್ದಲ್ಲ ಗಾಡಿ ಅವ.
ಹಿಂಗ ಎಬ್ಸುದು, ಹಿಂಗ ಹಿಂಗ ಮಾಡುದು.
ಏನ್ ದೋಸ್ತ ನನ್ ಟ್ಯಾಲೆಂಟ್ ಐತ್ಲಿ ನಿನ್ ಕಡೆ?
ಏನ್ಲಿ ಟ್ಯಾಲೆಂಟ್ ನಮ್ಮನ್ನ ಎಲ್ಲಾರು ಕೊಂದಿ ದೋಸ್ತ. ಗಾಡಿ ಇಲ್ಲೇ ಹಚ್ಚಿ ಹೋಗ್ಬಿಡು ಹೇಳ್ತೀನಿ ಕೇಳ, ನಡ್ಕೊಂತ ತಗೊಂಡು.
ಏ ಸುಮ್ ಕುಂದ್ರಲಿ, ಗಾಡಿ ಪೇಪರ್ಸ್ ಮನ್ಯಾಗ ಹೊಸ ಗಾಡಿ ಇತ್ತಂದದು.
ಯಾರಿಗೆ ಹೇಳತ್ತೀನಿ ಗಾಡಿ ತುಡುಗ್ ಮಾಡಿದ್ದ ನಿಮ್ಮ ಮನೆ ಹೆಂಗ್ ಪೇಪರ್ಸ್ ಇರ್ತಾವ?
ಇಲ್ಲಿಪ್ಪ ಅಣ್ಣ, ನಂದೇ ಗಾಡಿ ತಿಳ್ಕೊಂಡಿನ್ಲಿಪ್ಪ.
ಏನ್ಲೇ ಈಗಾರ ತುಡುಗ್ ಮಾಡಿದ್ದ ಅಷ್ಟು ನೆನ್ಪರ್ದಿ.
ಅಲ್ಲೇ ಈಗ ಇಲ್ಲ ಹಚ್ಚೋದೆ ಮತ್ತೆ ಇದು ಯಾರು ತುಡು ಮಾಡಿದ್ರೆ
ಬೆಳಗ್ಗೆ ಬಂದು ತಗೊಂಡ್ ಹೋಗ್ ಬಾಲಿಪ್ಪ,
ಎಲ್ಲ ಹಚ್ಚೋದು ಇದು ಗಾಡಿ ಮತ್ತೆ
ಇಲ್ಲೆಲ್ಲ ಸೈಡಿಗೆ ಹಚ್ಚೆ.
ಇಲ್ಲ ಚಮ್ಮ.
ಹಾ
ಇಲ್ಲ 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 ಬರ್ಲಿ.
ಹಾ ಏನ್ಲೇ ಗಾಡಿ ಹೆಂಗ್ ಬೇಕಾದಂಗೆ ಹೊಡಿತಾನಲ್ಲೇ ಅವ.
ಹಿಂಗ ಎಬ್ಬಿಸಿ ಜೀವ ಕೈಯಾಗ ಬಂದಿತ್ತಂದ.
ನನಗೆ ಬಾಗ ಬಂದಿದ್ದು ಬೀಜ.
ಮತ್ ಹಿಂಗ ಹಿಂಗಿದ್ದೇನ?
ಏ ಗಾಡಿ ತಗೊಂಡಿಲ್ಲ.
ಏ ಹಾಂ
ಮತ್ತೆ ಒಂದು ಕೆಲಸ ಮಾಡ್ತೀರೇನ ನೀವಿಬ್ರು ಇಲ್ಲೇ ಇರ್ ದೋಸ್ತ, ಹೋಗಿ ಪಾಟ ಹೋಗಿ ಹಿಂಗೆ ತೊಗೊಂಡ್ಬಿಡ್ತೇನೆ.
ಹೇಳ ದೋಸ್ತ, ಏನು ಮಾತಾಡತ್ತೀನಿ?
ಏ ಮೂರು ಮಂದಿ ಬ್ಯಾಳಿ ನೋಡ್ಕೇಸ್ ಮತ್ತೆ ಹೊಡೆದು ಗಿಡದಾರ ನಮಗೆಲ್ಲ. ನಾವು ಒಬ್ಬನೇ ಎಲ್ಲ ರೆಡಿ ದೋಸ್ತ, ತಲೆ ಹೊಟ್ಟೆ ಕೆಡ್ಸ್ಕೊಂಡು ಹಿಂಗೆ ಹೋಗೋದು ಹೊಂಕೊತ ಹೊಂಕೊತ ಬರೋದು.
ಪೈಂಕದ ಪೈಂಕದ ಬರ್ತಿ ಪಾಲ ಪೈಂಕ ತಕವನಿ.
ಹಾಂ 5 ನಿಮಿಷ ದೋಸ್ತ. ಯಾಕೋ ದೋಸ್ತ ನೀ ಯಾಕೆ ತಲೆ ಕೆಡಿಸ್ಕೊಳತ್ತಿ?
ಆತ್ ತಗೋ ದೋಸ್ತ, ಜಲ್ದಿ ಬಾ ಮತ್ತೆ ಅತ್ತ ಹೋಗಿ.
ತೊಗೊಂಬರ್ತೀನಿ ದೋಸ್ತ ನಾ. ದೋಸ್ತ ಮತ್ತೆ ನೀವು ಇಲ್ಲೇ ಇರ್ಬೇಕು ಮತ್ತೆ. ಏ ನೀ ಅಲ್ಲಿ ಹೋಗ್ಬೇಡಿ, ಮೊದಲೇ ಕಾಣಲ್ಲ ಏನಿಲ್ಲ, ಮತ್ತೆ ಕತ್ತಲೆ ಆದ್ರ ಹೋಯ್ತಾರ ನೋಡು.
ಎಲ್ಲ
ಅಂದಿಡಿಯವ್ರು ಬಂದಾರ.
ಹಿಡ್ಕೊಂಡು ಕುಂತಿರ್ತೇನೆ ತಗೊಂಗ ಜಲ್ದಿ ಹೋಗಿ.
ಏ ಅಂದಿಡಿಯವ್ರು ಬಂದಾರ್ಲಿ, ನಿನ್ನೆ ಒಯ್ದಾರ.
ನೀನು ಹಂಗಾದಿ ಹೋಗಲೇ ದೋಸ್ತ.
ಇಲ್ಲ
ಅಲ್ಲಿ ಹತ್ತಂಗಿಲ್ಲ, ಅದು ಇಲ್ಲ ಹತ್ತೈತಿ.
ಏ ಇಲ್ಲ ಇಲ್ಲಿ
ನಂಗೆ ಭಾಳ ಫೀಲ್ ಆಗ್ಬೇಡ, ಹೋಗಿನ್ ಸಾಕು.
ಬರ್ಲಿ ದೋಸ್ತ, ಇಲ್ಲೇ ಇರ್ಲಿ, ಎಲ್ಲಿ ಹೋಗ್ಬೇಡಪ್ಪ.
ಹ್ಯಾಂಡ್ ಶೇಕ್ ಮಾಡಿ ಹೊಂಟಿ ಬರ್ತಿ ಇಲ್ಲ ವಾಪಸ್?
ಏ ಸುಮ್ ಕುಂದಿರ್ಲಿ, ಬರ್ತೀನಿ.
ಹಾಂ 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 ಹೋಗು ಹೋಗು.
ಸುಡು ಮಾಸಪ್ಪ ಅಂತುಂಟು. ಅಯ್ಯೋ ಇದೇನ್ರಿಪ್ಪ ತಗ್ಗಿತಲಿಲ್ಲ ದೋಸ್ತ. ಇವ್ರಿಗೆ ಏನು ಯಾವ್ದ್ರ ಒಂದು ತೆಗೆದಿಡಮ್ಮ, ಮುಚ್ಚಿಡಮ್ಮ. ಯಾರ ದೋಸ್ತದಾಗ ದೊಕ್ಕ ಮಾಡ್ದಂಗೆ ಹಾಕತ್ ಕೊಡಮ್ಮ. ಹೋಗಿ ಎಲ್ಲ ಮೂರು ಮಂದಿ ಕೂಡ ಪಾಲ ಮಾಡ್ಕೋತೀವಿ ನಾವು. ಪಾಲ ಮಾಡ್ಕೊಂಡು ದೋಸ್ತ್ ಇವತ್ತೆ ಹೋಗೋದು ಇವತ್ತೆ ಗೊಟ್ರ ಐತಲ್ಲಿ ಅಂತ ದೊಡ್ಡದಿಲ್ಲಿ.
ಏನು ಹೋಗೋದಾಗ ಮಾತಾ ಹೋಗ್ಯಾನಲ್ಲ, ಹೇಳಕ್ ಬರಂಗಿಲ್ಲಪ್ಪ.
ಬರ್ತಾನೆಲ್ಲ ಗೊತ್ತಿಲ್ಲ ನಂಗೂ ಇವತ್ತೆ.
ಹೋದಾನ ಹೋದ ಒಮ್ಮೆ ಅದೊಂದು ತಡಿ ಬರ್ತಾನೆ ತಗೋ.
ಅದಂತೂ ಕರೆ ಇದೆ.
ಲೈಟ್ ಇಲ್ಲೇ ಇಟ್ಟಿಯಲ್ಲೋ ಅವ ಎಂತ ಮಬ್ಸೊಳ ಮಗ ಅದಾನ, ಲೈಟ್ ತಗೊಲಾರ್ದ ಹೋಗ್ಯಾನ ಹಂಗ.
ಅಯ್ಯೋ
ಅಲ್ಲಿ ಏನ್ ಮಾಡತ್ತಾನೆ ಹಂಗ. ಏನ್ ದೋಸ್ತ ಸ್ವಲ್ಪ ಜೋರಾಗಿ ಮಾತಾಡ, ಗುಳಿಗೆ ಗಿಳಿಗೆ ಏನ್ರ ಅದಾವ ನೀನು ಮಾತಾಡುವ ನೋಡಿ ಹಿಂಗ ಅಂತಿಪ್ಪ.
ಗುಳಿಗೆ ಗಿಳಿಗೆ ತೊಗೊಂಡ್ಬಿಡ್.
ಹೊಟ್ಟೆ ಗಿಟ್ಟಿ ಹಸ್ತದ ದೋಸ್ತ,
ಏ ಇಲ್ಲ ದೋಸ್ತ, ಫುಲ್ ನಿದ್ದೆ ಬರತೈತೆ ನಂಗಂತೂ.
ನಿದ್ದೆ ಬಂದ್ರೆ ಹೋಗ್ಬಿಡೋಕಿಲ್ಲ.
ಏ ಇಲ್ಲ, ಪಾಲ ತಗೊಂಡ್ ಹೋಗೋಣ.
ನಿಂಗೆ ಒಟ್ಟು ಪಾಲ್ ಬೇಕಂತಿ. ಮಳಿ ಬರಂಗಾತ, ಇವ್ ಬರ್ತಾನೆ ಇಲ್ಲ, ಇವ್ ಬರಂಗೇನ್ ಕಾಣೋ.
ಏ ಬದ ಬದ
ಏ ನೀ ತುಡುಗ್ ಮಾಡಕ್ ಹೋಗಿದ್ಯೋ, ರೆಡಿಯಾಗಿ ಬರಕ್ ಹೋಗಿದ್ಯೋ?
ನೋಡ, ಕೊಳ್ಳಾಗ ಪಳ್ಳಾಗ ಎಲ್ಲ ಹಾಕೊಂಡ್ ಬಂದೆಲ್ಲ.
ಹಂಗ ಕಾಣತೀನಿ ದೋಸ್ತ ನೋಡತಿ.
ಯಾವ ನೋಡ್ ಗಿಡಿದ್ದ ಅನ್ರ ನಮ್ಮನೆ ಇಲ್ಲದ ನೋಡಿವ
ಏ ಏನು ಹಾಸ್ಪಿಟಲ್ ಲೈಟ್ ಇಲ್ಲೇ ಬಿಟ್ಟು ಹೋಗಿರಿ, ನೋಡಕ್ ಬರ್ತಾ ಇಲ್ಲ ನಿನಗೆ?
ಏ ನಂಗೆ ನೆನಪಿಲ್ಲ,
ಏ ಅಲ್ಲಿ ಹೋಗಿ ಬಿದ್ದಲ್ಲಿ ನೋಡು, ಖಾಲಿ ಎಲ್ಲ ಬಿಡ್ತೀನಿ ನನಗೆ.
ದೋಸ್ತ. ಎಷ್ಟೈತಿ
ಏ ಯಾರು ತಗೊಳ್ಳೋಣ ಒಂದು.
ನೀ ಮುಚ್ಚಿಟ್ಕೊಂಡಿದ್ದೆ
ಏ ಇವ್ ಯಾವ ಹೇಳಿ ನಾ ಮುಚ್ಚಿಕೊಂಡು ಕಾಣ್ತೀನಿ ದೋಸ್ತ ನಿನಗೆ.
ನಿಂಗೂ ನನ್ಗೆ ನೋಡೋ ಮ್ಯಾಲ
ಏ ಇಲ್ಲ ದೋಸ್ತ, ಬಾ ಇಷ್ಟೇ ನಡಿ, ಹೋಗಿ ನಡಿ ದೋಸ್ತ.
ಅದು ಹಾಕ್ತೇನೆ ಇಲ್ಲ ಅವನು
ಯಾವ ದೋಸ್ತ?
ಅವ್ನ ತಲೆಗೆ ಅದು ಹಾಕೊಂಡಿದ್ದು.
ಅಲ್ಲಿ ತಲೆ ಮೇಲೆ ಕೊಳ್ಳಾಗ ಏನ್ ಹಾಕೊಂಡಿ?
ಓ ಏ ಎಲ್ಲಿ ಹೆಣ್ಮಕ್ಳು ಹೆಂಗೆ ಹಾಕೋತಾರಲ್ಲಿ, ಯಾವ ಚಿತ್ತೋತಾರ ಇಲ್ಲಿ ಹುಡುಗ ತೆಗ್ಗೆ ಬಿದ್ದ ಅಲ್ಲಿ.
ಅಯ್ಯೋ ಕಲಿನ ಬಿದ್ದಾವ ದೋಸ್ತ.
ಅಯ್ಯೋ ಕಲಿನ ಬಿದ್ದಾವಲ್ಲ.
ಹ್ಞೂ ಇದು ಹೋಗ, ಇದು ನೋಡು. ಗಟ್ಟಿ ಬಿಡಿ ಅಂದ್ರೆ ಹೆಣ್ಮಕ್ಳು ಇಂತ ಹಾಕೊಂಡು ಯಪ್ಪ ಅದು ಇತ್ತಾತು.
ಭಾಳ ಚಲೋ.
ಹೂಲಿ.
ಹಾಕ್ಬಿಡಂಗಿಲ್ಲ.
ನಡಿ ಹೋಗಂ ಪಟ್ಟ ಸುಮ್ಮನೆ ದೋಸ್ತ, ಮೂರು ಮಂದಿ ಪಾಲ ಮಾಡ್ಕೊಂಡೆ ನಾವು ಮನೆಗೆ ಹೋಗ್ ಬಾ.
ಏ ಅಂತ ಆಯ್ತು ಅಂತ ಆಯ್ತು.
ಏ ಇಲ್ಲ, ಸಾರಿ ಲಿಪ್ಪ, ಸಾರಿ. ಅದು ಕಿಸ್ದ ಇಟ್ಕೊಂಡು ರೂಢ ಇದ್ದು, ಹಂಗೇನು ಬೇಜಾರು ದೋಸ್ತ.
ಎಲ್ಲ ರೋಡಂಗಲ್ರಿ ಬಾ.
ಬಾ ಬಾ, ಅಲ್ಲಿ ಗುಡಿಯಾಗ ಮಾಡ್ಕೊಂಡು ದೋಸ್ತ, ಇಲ್ಲಿ ಯಾರು ಮತ್ತೆ ಬಂದು ಹಿಡಿದು ಬಿಡ್ತಾರೆ.
ಇಲ್ಲ ಬೇಡ, ಅಲ್ಲೇ ಗುಡಿ ಕಡೆ ಹೋಗುಮ ನಾವು.
ಬಾ ದೋಸ್ತ, ಗಾಡಿ ಎಂಡಲಾಕ್ ಮಾಡಿ ತೊಗೊಂಡ್ಕೊಂಡ್ ಬಾ ದೋಸ್ತ, ಪಟ್ಟ ಬಾ ಬಾಲಿಪ್ಪ ಜಲ್ದಿ.
ಹಾಂ
ಏನು ಮಳಿ ಬರಂಗ್ ಕಾಣ್ತದ ದೋಸ್ತ, ಗುಡುಗಾತದ ಯಾಪರ್ ಗುಡುಗಾತದ್ಲಿ ಇದು. ನೀನು ಮನೆಗೆ ಹೋಗಿ ಇಲ್ಲೇ ಮಕ್ಕೋತಿಲ್ಲ ಗುಡಿಯಾಗೆ?
ಫುಲ್ ದಗ ದಗ ಅನ್ನೋದು ದೋಸ್ತ.
ಏ ನಾ ಪಾಲ ತಗೊಂಡ್ ಹೋಗೋಣ.
ನೀನು ಲೇಪ ಬಾ, ಅಲ್ಲಿ ಗುಡಿ ಐತ್ ಬಾ, ಹೋಗ್ಬರ ಪಟ್ಟತ್. ಇಲ್ಲೇ ಐತ್ ಬಾ ಗುಡಿ, ಬಾಲಿ ಜಲ್ದಿ ಬಾಲಿ ಬಾ, ಹೋಗುಂಬ ಪಟ್ಟದ.
ನಡಿ ದೋಸ್ತ ಹೋಗೋಣ.
ಏ ಬರ್ಲಿ ಇಲ್ಲಿ, ಚಪ್ಪಲ್ ಬಿಡ್ರಿ, ದೇವ್ರ ಗುಡಿ ಐತ್ಲಿ, ಹಟ್ಟಿಗೆ ಅಂತ ತಿಂತಿಲ್ಲ ಬಾಲಿ, ಚಪ್ಪಲ್ ಬಿಡಲಿ, ದೇವ್ರ ಐತಿ, ಕೈ ಮುಗಿಲಿ ದೇವ್ರಿಗೆ, ದೇವ್ರ ಕೈ ಮುಗಿಲಿ. ಹಾಂ ಬರ್ರಿ ಬಾಲಿ, ಬಡ ಬಡ ಬಾ. ಯಾವ ದೇವ್ರಲ್ಲಿ ಇದು? ದೇವ್ರ ಗುಡಿಲಿ ಇದು?
ಅಲ್ಲಿ ನೋಡಲ್ಲಿ ಆಂಜನೇಯ ದೇವರ ಗುಡಿ.
ಅಯ್ಯೋ ಹೌದಲ್ಲಿ, ಬೋರ್ಡ್ ಹಾಕ್ಯಾರಲ್ಲ ಇಲ್ಲಿ. ಏ ದೋಸ್ತ, ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಇದು.
ಹೇಳ ದೋಸ್ತ, ಎಲ್ಲಿ ಬಂದಿನೋ?
ಅಯ್ಯೋ, ನಾವು ಊರು ಬಿಟ್ಟಿಗೆ ಬಂದ್ರಿ ಮತ್ತೆ ಒಳ್ಳೆ ಅಲ್ಲೇ ಬಂದಿವಿ ಇಲ್ಲಿ.
ಪೊಲೀಸರು ಗುಮ್ತಾರ ದೋಸ್ತ ಇಲ್ಲಿ.
ಗುಮ್ಮದ ನೋಡಿದ್ರಂದ್ರೆ ನಿನ್ನ ನನ್ನ ದೋಸ್ತ್ ನಿನ್ನ ಮುಗಿಸಂತಿ.
ಮತ್ತೆ
ಏ ಏನ್ರಾಗ್ಲಿಲ್ಲ, ಬಡ ಬಡ ಇದು ಪಾಲ ಮಾಡ್ಕೊಂಡು ಹೋಗ್ಬಿಡು ಬಾ ಪಟ್ಟ ದೋಸ್ತ.
ಹಾಂ ಬಾ ದೋಸ್ತ.
ಇಲ್ಲೇ ಕುಂದ್ರಿ ಬಾಲಿ. ನಮಸ್ಕಾರಪ್ಪ ದೇವ್ರೇ. ಕುಂದ್ರಲಿ ಕುಂದ್ರಲಿ ಕುಂದ್ರಲಿ.
ನೋಡ್ಕೋತೀರಿ ದೋಸ್ತ, ಅವ ಎಬ್ಬಿಸಿ.
ಏ ಚೈನ್ ಬಂತ್ಲಿ ಇದು. ಏ ನಿನ್ಗೊಂದ್ಲೆ.
ನಂಗೆ
ಏ ನಂಗೆ ಸಣ್ಣ ಬತ್ಲಿ.
ಸಾಕು ತಗೋ ದೋಸ್ತ, ಅಲ್ಲಿ ನೋಡೋಣ ಮುಂದೆ.
ಇದೇನೋ ಬಿತ್ತಲ್ಲಿ ಅದು ದೇವ್ರಿಂದ ನಮ್ದಿದು ಸಣ್ಣ ಬತ್.
ಏ ನಮ್ಮ
ಇದು ನೀ ತೊಲೆ ಸಣ್ಣ ಇದೀನಿ, ನೀ ತಗೋ ಇದು.
ಏ ಎಲ್ಲಿ ಸಾಲ್ಬೇಕು ನಂಗಿದು?
ಏ ಮಾರ್ಲಿ, ರೊಕ್ಕ ಬರ್ತಾವು, ಎಲ್ಲಿ ಸಾಲಿ ಬೇಕಂತ.
ಎಲ್ಲಿ 10 ರೂಪಾಯಿ ಬರಂಗಿಲ್ಲ ಇದ್ರಲ್ಲಿ.
ಏ ಬಂಗಾರಲಿ ಅದು. ಇವ್ ಯಾವಲೇ ದೋಸ್ತ್, ನೀವು ಬಳಿ ತಗೋ ಇದೊಂದು.
ದೋಸ್ತ ನೋಡ್ ಪಾಲ್ ಮಾಡ
ಏ ಹ್ಞೂ.
ನಾನು ತಿಂತೇನೆ,
ದೋಸ್ತ. ದೇವ್ಲಿ
ಏ ಎಲ್ಲಿ ಆಪ್ಸ್ಲಿಕ್ಕೆ
ನಿನ್ನ ಬಿಡಲ್ಲ.
ದೇವ್ರ ಆಯ್ತು ಎಲ್ಲಿ?
ದೇವ್ರ ಗುಡಿಯಾಗ ಎಲ್ಲಿ ದೇವ್ ಬರ್ಬೇಕ್ಲಿ? ಎಲ್ಲಿ?
ಇನ್ನ ಬರದೈತೆ ದೋಸ್ತ ವಾಯ್ಸ್
ಏ ನಿನ್ಗೆ ಕೆಲಸ ಹೋಗ್ಲಿ.
ಇವತ್ತು ತಿನ್ನತೇನೆ ನಾನು,
ನಿನ್ ಕೇಸ್ತ
ಏ ತಿಂತಿನ ಅದು ಅದು.
ದೋಸ್ತ.
ಬಿಡೋದಿಲ್ಲ ಇವತ್ತು ನಾ ನಿನ್ನ, ಒಟ್ಟ ಬಿಡೋಂಗಿಲ್ಲ ನೋಡು ನೀ.
ಅಯ್ಯೋ
ದೋಸ್ತ ದೇವ್ರ ಮಾತಾಡತಾನು ಏನ್ ದೆವ್ವದ
ಎಟ್ಟರ ಬಿಡು ನೀ, ನಾ ನಿನ್ನ ತಿನ್ನತೇನೆ,
ಸುಮ್ ಕುಂದ್ರಲಿ, ಆ ಸುಳ್ಯಕ ನನಗೆ ಎದ್ರಿಗೆ ಬರ್ತದೆ, ಸುಮ್ ಕುಂದ್ರಲಿ ಯಪ್ಪ.
ದೋಸ್ತ. ಬಡ ಬಡ ಪಾಲ್ ಮಾಡ ಹೋಗುನ
ಬಿಡಂಗಿಲ್ಲ ನಿನ್ನ ಇವತ್ತು.
ದೋಸ್ತ.
ದೋಸ್ತ.
ಏ ಬಾಲಿ ಬಿಟ್ಟು ಬಾಲಿಪ್ಪ, ಪಟ್ಟದ್ ಬಾಲಿ.
ದೋಸ್ತ ನಡ್ರಿಲಿಪ್ಪ ಹೋಗು, ನಡ್ರಿ ಹೋಗುದು.
ತಿನ್ನತೇನೆ ಇವತ್ತ, ಬಿಡೋದಿಲ್ಲ. ಆಹಾ ಹಾ ಹಾ, ಏನು ಟೇಸ್ಟ್ ಪಾ ನೌನ. ಆಹಾ ಹಾ, ಗೊಣ್ಣೆ ಅಂದ್ರೆ ಇದಕ್ಕೆ ಅಂತಾರ ನೋಡ ಅವನ. ಅಪ್ಪ ಮಸ್ತಿತ್ತು ಗೊನ್ನೆರ ಇವತ್ತ. ಅವನವ್ನು ದೇವ್ರ ಗುಡಿ ಕೈ ಮುಗಿದು ಹೋಗುನ್ ಗಪ್ಪ.
ದೇವ್ರ, ಏನು ಇವತ್ತು ನನ್ನ ಮೇಲೆ ಕಣ್ ತೆಗ್ದಿ ನೀ? ಯಪ್ಪ, ಏನು ಬಂಗಾರ ಇಟ್ಟುಕೊಂಡೆ, ಮಸ್ತ್ ಆತ್ ಬಿಡಪ್ಪ ಇವತ್ತು. ನಾವು ಏನು ಬಂಗಾರ ಇಟ್ಟುಕೊಂಡು ದೇವ್ರ, ದೊಡ್ಡ thanks ಪಾ ನಿಂಗೆ. ಅವನ ದೇವ್ರ, ಇನ್ನು ಮ್ಯಾಲ ನಾನು ನನ್ನ ಹೆಂಡ್ರ ಮಕ್ಕಳು ಸುಖವಾಗಿರ್ತೀವಪ್ಪ ದೇವ್ರ. ದೊಡ್ಡ thanks ಪಾ ದೇವ್ರ ನಿಂಗೆ. ನಾವು ಇದ್ದಕ್ಕೂ ಒಂದೊಂದು ಸಾರ್ಥಕ ಆತಪ್ಪ.
ಏ ಹಡಿಸಿ ಮಗನ.